ಕೂತ್ಕೊಬೇಕು. ಈಗ ನಮ್ಮ ಪ್ರಭಾಕರಣ್ಣನವರು ವರ್ಷ ಪೂರ್ತಿ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇರ್ತಾರೆ. ಅದೇ ಪ್ರಕಾರವಾಗಿ ವರ್ಷಕ್ಕೆ ಒಂದು ದಿವಸ ಶಾಲೆ ಪ್ರಾರಂಭ ಆಗಿದ ದಿವಸ ಶಾಲಾ ಮಕ್ಕಳಿಗೆ ಪುಸ್ತಕಗಳು, ನೋಟ್ಬುಕ್ಗಳು ಹಾಗೂ ಇಲ್ಲಿ ಸ್ಥಳೀಯವಾಗಿ ವಾಸವಾಗಿರ್ತಕ್ಕಂಥ ಎಲ್ಲ ಸಹೋದರಿಯರಿಗೆ ಸೀರೆಯನ್ನು ಕೊಡುವ ಒಂದು ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಈ ಕಾರ್ಯ ಕುಮಾರ್ ಅಣ್ಣನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಈ ಸಭೆಗೆ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಸಂಘಟನೆಯ ಅಧ್ಯಕ್ಷರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೂ ಮಸೀದ್ನ ಮುಖ್ಯಸ್ಥರು ಜುಬೇರ್ ಅಣ್ಣನವರು ಬಂದಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ಎಲ್ಲ ಕಾಂಗ್ರೆಸ್ ಮುಖಂಡರುಗಳೇ ಹಾಗೂ ಶಾಲಾ ಮಕ್ಕಳು, ಮಹಿಳೆಯರೇ, ಸದಾ ಪ್ರತಿ ವರ್ಷ ಮಾಡಿದಂಗೆ ನಮ್ಮ ಪ್ರಭಾಕರ್ ಅವರು ಶಾಲಾ ಮಕ್ಕಳಿಗೆ ಪುಸ್ತಕ ವಿತರಣೆ ಹಾಗೂ ಹೆಣ್ಮಕ್ಳಿಗೆ ಸೀರೆ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ, ಬರಬೇಕು ಅಂತ ಹೇಳಿದ್ರು.
ನಾವು ಒಂದು ಏನಪ್ಪ ಅಂದರೆ ವಿಶೇಷ ಅವರ ಕಾರ್ಯಕ್ರಮ ಹೆಲ್ತ್ ಕ್ಯಾಂಪು ಮಾಡ್ತಾರೆ, I camp ಮಾಡ್ತಾರೆ. ಜೊತೆಯಲ್ಲಿ ಮಕ್ಕಳು ಹೆಣ್ಮಕ್ಳಿಗೂ ಸಾಧ್ಯವಾದಷ್ಟು ಅವರು ಸೇವೆ ಸಲ್ಲಿಸ್ಕೊಂಡು ಬರ್ತಾ ಇದ್ದಾರೆ. ಬಹುಶಃ ಇದೊಂದು ಒಳ್ಳೆಯ ಸಮಾಜ ಸೇವೆ ಅಂತ ಭಾವಿಸ್ತೀನಿ. ಜೊತೆಯಲ್ಲಿ ಕಾಂಗ್ರೆಸ್ ಪಕ್ಷದಲ್ಲೂ ಅವರು ಗುರುತಿಸ್ಕೊಂಡು ಬಹಳ ವರ್ಷದಿಂದ ಕೆಲಸ ಮಾಡ್ತಾ ಇದ್ದಾರೆ. ದೇವರು ಮುಂದಿನ ದಿವಸಗಳಲ್ಲಿ ಅವರಿಗೆ ಒಳ್ಳೆಯ ಅವಕಾಶ ಕೊಡಲಿ ಅಂತ ಹಾರೈಸ್ತೀನಿ. ನಮ್ಮ
ಶಾಸಕರಾದ ಶ್ರೀ EC Srinivas ಅವರೇ, ಕಂಠೀರವ ಸ್ಟುಡಿಯೋ ಅಧ್ಯಕ್ಷರಾದ ಶ್ರೀ ಮೆಹಬೂಬ್ ಪಾಷಾ ಅವರೇ, ಮತ್ತೊಬ್ಬ ಹಿರಿಯರಾದ ಮೆಹಬೂಬ್ ಅವರೇ, ಇನ್ಸ್ಪೆಕ್ಟರ್ ಸುನೀಲ್ ಅವರೇ, ಬ್ಲಾಕ್ ಅಧ್ಯಕ್ಷರೇ ಮತ್ತು ವೇದಿಕೆ ಮೇಲೆ ಎಲ್ಲ ಗಣ್ಯರೇ, ಪ್ರಭಾಕರ್ ಅವರು ಬುಕ್ ವಿತರಣೆ ಮತ್ತು ಸ್ಯಾರಿ ಕೊಡುವಂಥ ಜವಾಬ್ದಾರಿ ತಗೊಳ್ತಾನೆ ಇದ್ದಾರೆ. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನಾನು ನೋಡಿದಾಗೆ ಈ ವಾರ್ಡಲ್ಲಿ ಸಾಕಷ್ಟು ಕೆಲಸಗಳು ಅವರೇ ನೋಡಿಕೊಂಡು ಕೆಲಸಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಭಾಳ ನನ್ನ ರಿಕ್ವೆಸ್ಟು MLA ಅವ್ರಿಗೆ ನಾನು ಮೆಹಬೂಬ್ ಪಾಷಾ ಹೇಳ್ದಂಗೆ ಎಲ್ಲ ಕೆಲಸ ಶುರುವಾಗಿದೆ. 10 ವರ್ಷ ಏನು ಕೆಲಸ ಆಗದೇ ಇರೋದು ಈ ಕೆಲಸಗಳು ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಹಾಗಾಗಿ ಸ್ವಲ್ಪ ಈ ಜನರಲ್ಲಿ ಸ್ವಲ್ಪ ಆ ಥರ, ಓ ನನ್ನ ಕೆಲಸನೂ ಆಗಲಿ ಅನ್ನೋದು ಒಂದು ಆ ಥರ ಇರ್ತೈತೆ. ಹಾಗಾಗಿ ಡಿಮ್ಯಾಂಡ್ಸು ಜಾಸ್ತಿ ಇದೆ. ಡಿಮ್ಯಾಂಡ್ಸು ಇನ್ನು 4 ವರ್ಷ ಇದೆ. 4 ವರ್ಷದಲ್ಲಿ ಎಲ್ಲ ಕೆಲಸಗಳು ಪೂರೈಸ್ತಾರೆ ಅಂತ ನಾವು ಒಂದು ನಂಬಿಕೆ ಇಟ್ಕೊಂಡು, ನಂಬಿಕೆ ಇದೆ. ಇದು ಅದು ಮಾಡ್ತಾರೆ ಅಂತ ನನಗಂತೂ ಸಂಪೂರ್ಣ ನಂಬಿಕೆ ಇದೆ. ಕೆಲಸ ಆಗ್ತದೆ. ಒಳ್ಳೆ ಏರಿಯಾದಲ್ಲಿ ಏನು ಡಿಮ್ಯಾಂಡ್ಸ್ ಏನೇನಿತ್ತು ಅದೆಲ್ಲ ಒಂದೊಂದಾಗಿ ಒಂದೊಂದಾಗಿ ಈಡೇರಿಸ್ತಾ ಇದ್ದಾರೆ. ನಾನು ಸುಮಾರು ವರ್ಷದಿಂದ ನೋಡ್ತಾ ಇದ್ದೀನಿ. ಒಳ್ಳೆ ಕೆಲಸ ಆಗ್ಲಿಂದ ಮಾಡ್ಕೊಂಡು ಬರ್ತಾರೆ, ಈಗಲೂ ಮಾಡ್ತಾ ಇದ್ದಾರೆ, ಮುಂದೆನೂ ಮಾಡ್ತಾರೆ ಅಂತ ನಂಬಿಕೆ ಇಟ್ಕೊಂಡು ನಂಬಿಕೆ ಇದೆ. ಇಷ್ಟು ಹೇಳಿ ನಮ್ಮ.
ಇಡೀ ಶಾಲೆನ ತುಂಬಾ ಸುಂದರವಾಗಿ ನಡ್ಸ್ಕೊಂಡು ಹೋಗ್ಬೇಕು ಅನ್ನೋದು ಅವ್ರ ಮೇಲೆ ಜವಾಬ್ದಾರಿ ಇರುತ್ತೆ. ಅದೇ.
ನಮ್ಮ ಪುಲಕೇಶಿ ನಗರ ವಿಧಾನಸಭೆ ವ್ಯಾಪ್ತಿಗೆ ಬರ್ತಕ್ಕಂಥ ಅದರಲ್ಲೂ ಕಾವಲ್ ಬೈರಸಂದ್ರ ವಾರ್ಡಿನ ಶಾಪುರ ಗ್ರಾಮದಲ್ಲಿ ಈ ಭಾಗದ ವಾರ್ಡಿನ ಅಧ್ಯಕ್ಷರು ನಮ್ಮ ಸಮಾಜ ಸೇವಕರಾದಂಥ ಪ್ರಭಾಕರ್ ಅವರ ನೇತೃತ್ವದಲ್ಲಿ ಏನು ಉಚಿತ ನೋಟ್ಬುಕ್ಕು ಮತ್ತು ಸಮವಸ್ತ್ರ ಸೀರೆಗಳ ವಿತರಣೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮಕ್ಕೆ ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿರುವ ಎಲ್ಲ ಗಣ್ಯ ವ್ಯಕ್ತಿಗಳೇ, ಈಗ ಮಾತಾಡಿದಂತಹ ಮಾಜಿ ಶಾಸಕರು, ನಮ್ಮ ಗುರುಗಳಾದಂತಹ ಪ್ರಸನ್ನ ಕುಮಾರ್ ಅವರು, ನಮ್ಮ ಆತ್ಮೀಯ ಸ್ನೇಹಿತರಾದಂತಹ ಕರ್ನಾಟಕ ಸರ್ಕಾರದ ಕಂಠೀರವ ಸ್ಟುಡಿಯೋನ ಅಧ್ಯಕ್ಷ ಅಂತ ಮೆಹಬೂಬ್ ಪಾಷಾ ಅವರೇ, ಎರಡು ಬ್ಲಾಕಿನ ಅಧ್ಯಕ್ಷ ಅಂತ ಜೋಶ್ ಅವರು, ಫಯಾಜ್ ಖಾನ್ ಅವರು, ನಮ್ಮ ಆರಕ್ಷಕ ಠಾಣೆಯ ಸುನೀಲ್ ಅವರು, ಆಮೇಲೆ ನಮ್ಮ ಜಾವೀದ್ ಅವರು, ಮೆಹಬೂಬ್ ಪಾಷಾ ಅವರು, ಅವರ ಅಧಿಕಾರಿಗಳು ಕೋಆಪ್ರೇಷನಲ್ಲಿ ಇದ್ಕೊಂಡು ಎಲ್ಲ ಸಮಾಜ ಸೇವೆಯನ್ನು ಮಾಡಿ ನಮ್ಮ ಕ್ಷೇತ್ರದಲ್ಲೇ ಇದ್ದಾರೆ. ಮುನಿಕೃಷ್ಣಪ್ಪನವರು, ನಮ್ಮ ನಾಜೀರ್ ಬಾಯ್ ಮಾಜಿ ಕಾರ್ಪೊರೇಟ್ರು, ಪುಟಾಣಿ ಮಕ್ಕಳು, ಶಾಲೆಯ ಮಕ್ಕಳೇ, ಹಾಗೂ ಮುಂದೆ ಆಸನಾಗಿರುವ ಎಲ್ಲ ನಮ್ಮ ತಾಯಂದಿರೇ, ಸಹೋದರಿಯರೇ, ಹಾಗೂ ನಮ್ಮ ಎಲ್ಲ ಬಂದಿರತಕ್ಕಂಥ ನಮ್ಮ BBMP ಅಧಿಕಾರಿಗಳೇ, ಪತ್ರಿಕಾ ಮಿತ್ರವರೇ, ಆರಕ್ಷಕವರೇ, ಹಾಗೂ ಹೆಚ್ಚಿನ ಈ ಕಾರ್ಯಕ್ರಮ ರಿವಾರಿಗಳಾದಂಥ ಪ್ರಭಾಕರ್, ಸತೀಶು ಮತ್ತು ಗುಂಡಾ ಅವರು ಟೀಮ್ನವರೇ, ಹಾಗೆ ಇನ್ನು ಅನೇಕ ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಇದು ಇವತ್ತು ನಮ್ಮ ಶಾಲಾ ಮಕ್ಕಳಿಗೆ ಮತ್ತು ಹೆಣ್ಮಕ್ಳಿಗೆ ಒಂದು ಅವರಿಗೆ ಉಚಿತ ಪುಸ್ತಕ ಮತ್ತು ಸಮವಸ್ತ್ರ ವಿತರಣೆ ಕಾರ್ಯಕ್ರಮ. ನಾವು ಸಮಾಜದಲ್ಲಿ ಬದುಕಬೇಕಾದ್ರೆ ಅಥವಾ ಮನುಷ್ಯ ಜೀವನ ಸಾರ್ಥಕವಾಗಬೇಕಾದರೆ ಪ್ರತಿಯೊಬ್ಬರಿಗೂ ಹೇಳ್ತಾ ಇದ್ದೀನಿ, ಬರೀ ಪ್ರಭಾಕರ್ ಅಲ್ಲ, ಅವ್ರು ತೋರ್ಸ್ಕೊಂಡು ಮಾಡ್ತಾರೆ, ತೋರ್ಸ್ಕೊಂಡು ಮಾಡ್ದಿರೋರು ಇರ್ತಾರೆ. ಜೀವನದಲ್ಲಿ ಯಾರು ನಾವು ಸಂಪಾದನೆ ಮಾಡಿ ಅದರಲ್ಲಿ ಕನಿಷ್ಠ ಪಕ್ಷ ಇಲ್ಲ ಇಲ್ಲ ಅಂದ್ರೂ ಒಂದು 10 ರೂಪಾಯಿ ಆದರೂ 100 ರೂಪಾಯಲ್ಲಿ ಖರ್ಚು ಮಾಡ್ತಾರೋ ಅವ್ರಿಗೆ ನೀನು ಈ ಭೂಮಿಯಲ್ಲಿ ಆ ದೇವರು ಹುಟ್ಟಿಸಿ ನಿಮಗೆ ಭಾರವಾಗಿ ಹುಟ್ಟಿಸಿದ್ದಕ್ಕೆ ಸಾರ್ಥಕ ಅಂತ. ಯಾಕೆಂದ್ರೆ ಈ ಪದ ಯಾಕೆ ಉಪಯೋಗಿಸ್ತೀನಿ ಗೊತ್ತಾ? ಕೋಟಿ ಜೀವರಾಶಿಯನ್ನ ದೇವರು ಕೊಟ್ಟಿದ್ದಾರೆ, ಕೋಟಿ ಕೋಟಿ ಅಲ್ವಾ? ಆ ಎಲ್ಲದಕ್ಕೂ ಶ್ರೇಷ್ಠವಾದ ಜೀವ ಕೊಟ್ಟಿರೋದು ಮನುಷ್ಯ ಜೀವ. ಇದೊಂದೇ ಜೀವಕ್ಕೆ ಶ್ರೇಷ್ಠ ಜೀವ. ನಮಗೆಲ್ಲ ಬುದ್ಧಿಶಕ್ತಿ ಕೊಟ್ಟಿದ್ದಾನೆ, ಕೆಲಸ ಮಾಡ್ಲಿಕ್ಕೆ ಕೈ, ಕಾಲು, ಕಣ್ಣು, ಮೂಗು, ವಾಸನೆ, ಪ್ರಪಂಚದಲ್ಲಿ ಏನೇನಿದೆಯೋ ಎಲ್ಲ ಕಂಡುಹಿಡಿಲಿಕ್ಕೆ ಕೊಟ್ಟಂತಹ ಜೀವ ಯಾವುದು? ಮನುಷ್ಯ ಜೀವ ಅಲ್ವಾ? ಯಾರು ಕೊಟ್ಟಿದ್ದು? ದೇವರು. ಕನಿಷ್ಠ ಪಕ್ಷ 10-20% ನೀವು ಕೊಡ್ಬೇಕು ಸಮಾಜಕ್ಕೆ ವಾಪಸ್. ಅದು ಯಾವ ರೀತಿಯನ್ನ ಕೊಡ್ಬೋದು. ಈ ತರ ಪ್ರಭಾಕರ್ ಮಾಡ್ದಂಗೆ ಪುಸ್ತಕ ಕೊಡ್ಬೋದು ಬಡವರಿಗೆ, ಮಕ್ಕಳಿಗೆ ಸೀರೆ ಕೊಡ್ಬೋದು, ಪುಸ್ತಕ ಕೊಡ್ಬೋದು. ಅಥವಾ ದುಡ್ಡೇ ಇಲ್ಲ ಅಂತ ಇಟ್ಕೊಳ್ಳಿ, ಏನ್ ದುಡ್ಡೇ ಕೊಡ್ಬೇಕು ಪುಸ್ತಕ ಕೊಡ್ಬೇಕು ಅಂತ ಏನಿಲ್ಲ. ಒಬ್ಬರಿಗೆ ಕಷ್ಟದಲ್ಲಿರುವಾಗ ಅವ್ರಿಗೆ ಸಹಾಯ ಮಾಡೋದು. ಸಹಾಯ ಮಾಡೋದಂದ್ರೆ ಏನು? ಹೆಲ್ಪ್. ಯಾವ ರೀತಿ? ಈಗ ಯಾರೋ ಒಬ್ರು ಕಣ್ಣು ಕಾಣದವರು ರೋಡಲ್ಲಿ ನಿಂತಿರ್ತಾರೆ, ಪಕ್ಷಿಗಳಿಗೆ ನೀರು ಕೊಡಿ, ಸಾಯ್ಸಕ್ ಹೋಗ್ಬೇಡಿ ಅದನ್ನ. ಮರ ಗಿಡಗಳಿಗೆ ನೀರಾಕಿ ಮರ ಗಿಡಗಳನ್ನು ಬೆಳೆಸಿ, ಅದು ಸಹ ನಿಮ್ಮ ಮನುಷ್ಯ ಜೀವನದಲ್ಲಿ ಸಾರ್ಥಕ. ಅವಾಗಲೇ ನಿಮಗೆ ಮೋಕ್ಷ ಅಂತ ಸಿಗೋದು, ಗೊತ್ತಾಯ್ತಲ್ಲ? ಸಮಾಜ ಸೇವಕರು ಅವರ ಅಮೂಲ್ಯವಾದ ಸಮಯವನ್ನ ಬಿಟ್ಟು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಅಂದ್ರೆ, ಏನಕ್ಕೆ ಬಂದಿದ್ದಾರೆ ಅಂದ್ರೆ ಅವರು ಸಮಾಜ ಬಗ್ಗೆ ಕಾಳಜಿ ಇರ್ತಕ್ಕಂಥವ್ರು, ಸಮಾಜನ ಉದ್ಧಾರಕ ಮಾಡೋಂಥವ್ರು. ಬರೀ MLA ಒಬ್ಬರೇ ಏನು ಮಾಡ್ಲಿಕ್ಕೆ ಆಗೋದಿಲ್ಲ, ಪ್ರಭಾಕರ್ ಒಬ್ಬರೇ ಏನು ಮಾಡೋಕ್ಕಾಗಲ್ಲ, ಪ್ರಸನ್ನ ಕುಮಾರ್ ಒಬ್ಬರೇ ಏನು ಮಾಡೋಕ್ಕಾಗಲ್ಲ, ಪಾಷ ಅವರು ಎಲ್ಲರೂ ಕೈ ಜೋಡಿಸ್ಬೇಕಿದೆ. ಆಯ್ತು, ನಾವೆಲ್ಲೋ ಇದ್ವಿ, ಎಲ್ಲೋ ಟಿಕೆಟ್ ಕೇಳಿದ್ರು, ಇಲ್ಲಿ ಟಿಕೆಟ್ ಕೊಟ್ಟರು, ನಿಮ್ ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತು. ನಾನು ರಸ್ತೆ ಒಂದು ರಸ್ತೆ ಸುಮಾರು 100 ಕೋಟಿ ರೂಪಾಯಿಗಳ ಅನುದಾನದಲ್ಲಿ ಮೇಜರ್ ರೋಡ್ ಅನ್ನ ವೈಟ್ ಟಾಪಿಂಗ್ ರಸ್ತೆಯನ್ನ ಸ್ಯಾಂಕ್ಷನ್ ಆಗಿದೆ. ನೀನು ಪೂಜೆ ಮಾಡಬೇಕು, ಸ್ಟಾರ್ಟ್ ಮಾಡಬೇಕು. 100 ಕೋಟಿ ಠಾಣೆ ರೋಡು ಅಂಬೇಡ್ಕರ್ ಕಾಲೇಜಿಂದ ಶಾಂಪರ್ದವ್ರು 50 ಕೋಟಿ, DJ ಹಳ್ಳಿ ಮೇಲೆ ಕಾವಲ್ ಬೆಳ್ಸಂದ್ರಿಗೆ 50 ಕೋಟಿ. ಇನ್ನ ವಾರ್ಡಿನ ಅಭಿವೃದ್ಧಿಗಳು ಈಗಾಗಲೇ ಸುಮಾರು 65 ಕೋಟಿಯನ್ನ ಬಿಡುಗಡೆ ಮಾಡಿದ್ದೀವಿ. ಕಾವಲ್ ಬೆಳ್ಸಂದ್ರಿಗೆ ಸುಮಾರು 20 ಕೋಟಿ ಅಲ್ಲ ದೇವರಾಜ್, ಎಲ್ಲಿ ನಿಮ್ಮ ವಾರ್ಡ್ಗೆ ನಡೀತಾ ಇದೆ. ಮಾಡೋಣ, ಶಾಲೆಗಳ ಅಭಿವೃದ್ಧಿ ಮಾಡೋಣ. ನಿಮಗೆ ಅಂಗನವಾಡಿ ಕೇಳಿದ್ದಾರೆ, ಅಂಗನವಾಡಿನೂ ಸಹ ನಾವು ಕಟ್ಕೊಡ್ತೀವಿ. ಶಾಲೆ.
ಯಾರು ಬಂದಿದ್ರು ಕಾರ್ಯಕ್ರಮಕ್ಕೆ? ಏನು ಉದ್ದೇಶ ಏನು?
ನಾವು ಪ್ರತಿ ವರ್ಷದಂತೆ ಈ ವರ್ಷನೂ ಅಷ್ಟೇ, ನಾವು ಮಕ್ಕಳಿಗೆ ನೋಟ್ಬುಕ್ ಮತ್ತೆ ಹೆಂಗಸರಿಗೆ ಸೀರೆಗಳು ಕೊಡೋ ಕಾರ್ಯಕ್ರಮ ಇಟ್ಕೊಂಡಿದ್ವಿ, ವರ್ಷ ವರ್ಷ ಮಾಡೋದು. ಅದೇ ರೀತಿಯಲ್ಲಿ ಈ ವರ್ಷನೂ ನಾವು ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಈ ಕಾರ್ಯಕ್ರಮಕ್ಕೆ ಅಂತ ನಮ್ಮ ಶಾಸಕರಾದಂಥ ಎಸ್ ಶ್ರೀನಿವಾಸ್ ಅವರು, ನಮ್ಮ ಮಾಜಿ ಶಾಸಕರು, ನಮ್ಮ ಗುರುಗಳು ಪ್ರಸನ್ನ ಕುಮಾರ್ ಸಾಹೇಬರು, ಚೇರ್ಮನ್, ಕಂಠೀರವ ಸ್ಟೇಡಿಯಂನ ಚೇರ್ಮನ್ ಆದಂಥ ಭಾಷಾ ಸಾಹೇಬರು ಮತ್ತು ಮೆಹಬೂಬ್ ಅವರು, ಸುಮಾರು ಜನ ನಮ್ಮ ಲೀಡರ್ಗಳು, ಬ್ಲಾಕ್ ಪ್ರೆಸಿಡೆಂಟ್ಗಳು, ಎಲ್ಲ ಲೀಡರ್ಗಳು ಬಂದು ನಮಗೆ ಭಾಳ ಸಹಕಾರ ಕೊಟ್ಟರು. ಅದು ಅಲ್ಲದೆ ನಮ್ಮ ವಾರ್ಡ್ನಲ್ಲಿರೋಂಥ ಎಲ್ಲ ಮುಖಂಡರು, ನಮ್ಮ ಲೀಲಾವತಿ ಅವರು ಇರ್ಬೋದು, ವಿಶಾಲಾಕ್ಷಿ ಅವರು ಇರ್ಬೋದು, ಚಂದ್ರಕಲಾ ಇರ್ಬೋದು, ಭಾರತಿಯವರು ಇರ್ಬೋದು, ಜೂಲಿ ಮೇಡಮ್ ಅವರು ಇರ್ಬೋದು, ಸರ್ದಾರ್ ಭಾಯ್ ಇರ್ಬೋದು, ಎಲ್ಲ ಮಸೀದಿಯವರು ನಮಗೆ ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ನಾನು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಕೆಲಸ ಮಾಡ್ಕೊಡ್ತೀನಿ ಅಂದ್ಬಿಟ್ಟು ಈ ಸಮಯದಲ್ಲಿ ಹೇಳ್ತಾ ಇದ್ದೀನಿ.
ಸರ್, ಇವತ್ತೊಂದು ಪುಸ್ತಕ ಬಿಡುಗಡೆ ಆಗ್ತಾ ಇದೆ.
ಅದೇ ಈ ಕಾರ್ಯಕ್ರಮದ ಬಗ್ಗೆ ಒಂದು ಮಕ್ಕಳಿಗೆ.